ಇಂದು ಸೆಪ್ಟೆಂಬರ್ ಹತ್ತೊಂಬತ್ತನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವ ಈ ಬರಹ. It can fool you, it can fool you. Among Benjamin Franklin's many presenting penetrating observations is the following: The proud hate pride in others. Blaise Pascal, French genius of seventeenth century, is honored today more for his spiritual insight than for his scientific and mathematical discoveries. One of his cute observations was, pride has a larger part than goodness in our remonstrances with those who commit faults, and we re- reprove them not so much to correct them as to persuade them that we ourselves are free from their faults. Repeatedly, we are warned to keep a healthy distance from pride. <laughs> The proud and the arrogant is called ignorant, who in anger and worketh pride. Proverb ಅದು. ಎರಡು ಅಂಡರ್ ನೋಟ್ಸ್ ಇವೆ. Shun pride, though graced by luck divine. ಭಾಳ ಒಂದು ನಮೂನೆ ಗಂಭೀರವಾದ ಕಾಂಪ್ಲೆಕ್ಸ್ ವಿಚಾರ. ಪ್ರೈಡ್, ಪ್ರೌಡ್, ಪ್ರೈಡ್, ಪ್ರೌಡ್. ಆಶ್ಚರ್ಯ ಅನಿಸ್ತದೆ. ಅದಕ್ಕೆ ಟೈಟಲ್ನಾಗ ಅದನ್ನ ಹೇಳಿಬಿಟ್ಟಾರವ, It can fool you ಅಂಥೇಳಿ. ನೀವು ಹುಚ್ಚರಾಗುವುದು ಸಾಧ್ಯ. ಬೆಂಜಮಿನ್ ಫ್ರ್ಯಾಂಕ್ಲಿನ್ ಆ ಹದಿನೆಂಟನೇ ಶತಮಾನದ ಮಹಾನ್ ಮುತ್ಸದ್ದಿ, ಮಹಾನ್ ಮುತ್ಸದ್ದಿ. ಆತ ಹೇಳ್ತಾನೆ, ಇದೇನದಲ್ಲ ಈ ಪ್ರೌಡ್ ಅನ್ನೋದು, ಈ ಗರ್ವ ಅಂತ ನಾನು ತಿಳ್ಕೊಂಡೇನಿ ಅಥವಾ ದುರಹಂಕಾರ ಅಂತ ತಿಳ್ಕೊಂಡ್ರೆ ಇತರರಲ್ಲಿ ಅಹಂಕಾರವನ್ನು ದ್ವೇಷಿಸ್ತದಂಥದ್ದು.
ಈ ನನ್ನ ಹತ್ರ ಒಂದು ಪ್ರೌ ನಾನು ಪ್ರೌಢ ಇದ್ದೇನೆ ಅಂದ್ರೆ ಏನಪ್ಪ ಅಂದ್ರೆ ನಾನು ಅವರ ಅಹಂಕಾರವನ್ನು ದ್ವೇಷ ಮಾಡ್ತೇನೆ ಅಂತ ಫ್ರ್ಯಾಂಕ್ಲಿನ್ ಹೇಳ್ತಾ ಇದ್ದಾನೆ. ಹದಿನೇಳನೇ ಶತಮಾನದ ಮೇಧಾವಿ ಆತ ಬ್ಲೇಸ್ ಪಾಸ್ಕಲ್. ಅವನು ಬಹಳ ದೊಡ್ಡ ಮೇಧಾವಿ, ಗಣಿತಶಾಸ್ತ್ರಜ್ಞ, ವಿಜ್ಞಾನಿ, ತತ್ವಜ್ಞಾನಿ ಇವೆಲ್ಲ ಆದಂಥ ಪಾಸ್ಕಲ್ ಹೇಳ್ತಾನೆ. ಅವ ಏನು ಹೇಳ್ತಾನಂದ್ರೆ, ನಮ್ಮಲ್ಲಿರುವ ಒಳ್ಳೆಯತನಕ್ಕಿಂತ ಈ ಗರ್ವ ಏನದಲ್ಲ, ಇದು ಇತರರು ಮಾಡುವ ತಪ್ಪುಗಳನ್ನು ಮರುಜ್ಞಾಪಿಸುತ್ತದೆ, ಮರುಜ್ಞಾಪಿಸುವ ಪಾತ್ರವನ್ನು ಆಡುತ್ತದೆ. ಯಾವುದು? ನಮ್ಮಲ್ಲಿಯ ಗರ್ವ. ಗರ್ವ ಅವರೇನು ತಪ್ಪು ಮಾಡ್ಯಾರ ನನಗೆ ಗೊತ್ತಾಗ್ತದಂತ. ನಾವು ಅವರನ್ನು ಸರಿಪಡಿಸುವುದರ ಸಲುವಾಗಿ ಸಾಕಷ್ಟು ಮನವೊಲಿಸುವುದಿಲ್ಲ. ಆದರೆ ನಾವೇನು ಮಾಡ್ತೇವೆ? ಸ್ವತಃ ನಾವು ಅಂತಹ ತಪ್ಪುಗಳನ್ನು ಮಾಡದೆ ಅವುಗಳಿಂದ ಮುಕ್ತರಾಗಲು ಇಚ್ಛಿಸುತ್ತೇವೆ ಹೊರತಾಗಿ ನಾವು ಅವ್ರ ಬಗ್ಗೆ ತಲೆನೇ ಕೆಡಿಸ್ಕೊಂಬುದಿಲ್ಲ ಅಂತ. ಅದಕ್ಕೆ ಅವನು ಹೇಳ್ತಾನೆ, ಅದಕ್ಕೆ ನಾವೇನು ಮಾಡಬೇಕು? ನಮ್ಮನ್ನು ಪದೇ ಪದೇ ಗರ್ವದ ಹೆಮ್ಮೆಯ ಗುಣದಿಂದ ಸಾಕಷ್ಟು ದೂರ ಇರಲು ಎಚ್ಚರಿಸಲಾಗುತ್ತಿದೆ. ಇದನ್ನು ಕೆಳಗೆ ಮಾರಿಸ್ತವ್ರು ಬರ್ದಾರ ಇದನ್ನು. ನಮ್ಮನ್ನು ಪದೇ ಪದೇ ಮ್ಯಾಲಿನ ಮ್ಯಾಲೆ ಗರ್ವ ಪಡಬೇಡ, ಹೆಮ್ಮೆ ಪಡಬೇಡ, ನೀನು ಅವನ್ನೆಲ್ಲ ತೋರಿಸ್ಬಾರ್ದು ಅಂತ ಅಹಂಕಾರ, ಗರ್ವ, ಹೆಮ್ಮೆದನ್ನ ತೋರಿಸ್ಬಾರ್ದು ಅಂತ ಹೇಳ್ತಾರೆ. ಆಮೇಲೆ ಗರ್ವ ಹಾಗೂ ಅಹಂಕಾರ ಅಂದ್ರೆ ಏನು? ಅವು ಅಜ್ಞಾನ. ಮತ್ತು ಬರೀತಾನೆ ಪ್ರವರ್ಬದಾಗ ಹೇಳ್ಯಾರ, ಅಹಂಕಾರ, ಗರ್ವ ಮತ್ತು ಅಹಂಕಾರದ ಪ್ರದರ್ಶನ ಅಂದ್ರೆ ಅಜ್ಞಾನ. ಇದೇ ಮುಂದೆ ಸಿಟ್ಟಾಗ್ತದೆ, ಕ್ರೋಧ ಆಗ್ತದೆ, ಹಾಗೆಯೇ ಒಂದು ಪ್ರತಿಷ್ಠೆಯಾಗಿ ಮತ್ತಷ್ಟು ಸ್ವಾರ್ಥಮಯ ಆಗ್ತದೆ ಅನ್ನುವಂಥ ತತ್ವ ಇಲ್ಲದೆ. ಆದ್ದರಿಂದ ಆಗಲೇ ಏನು ಹೇಳಿದ್ವಲ್ಲ ನಾವು, ಗರ್ವದ ಹೆಮ್ಮೆಯ ಗುಣದಿಂದ ಸಾಕಷ್ಟು ದೂರವಿರಲು ಎಚ್ಚರ ವಹಿಸಬೇಕು. ಇನ್ನೊಂದು ಅಂಡ್ರ ಬರಹ ಇದೆ, ನಮ್ಮ ಮಹಾನ್ ಕವಿ ಕಾಳಿದಾಸ ಬರೆದದ್ದು. ದೈವೀ ಅದೃಷ್ಟದ ಆಶೀರ್ವಾದ ನಿನಗಿದ್ದರೂ ಸಹ ಅಹಂಕಾರವನ್ನು ದೂರಿಡಬೇಕು ನೀನು. ಅಹಂಕಾರವನ್ನು ಪಡಬಾರ್ದು, ಗರ್ವವನ್ನು ಪಡಬಾರ್ದು. ಈ ಪ್ರೌಡ್, ಪ್ರೈಡ್ ಎರಡೂ ಒಂದು ಅರ್ಥದಲ್ಲಿ ಸಮಾನ ಅರ್ಥವೇ ಕೊಡ್ತಾವೆ. ಇನ್ನು ಹೆಚ್ಚಿಗೆ ಶಬ್ದಶಾಸ್ತ್ರಜ್ಞರು ಇವುಗಳ ವಿಶ್ಲೇಷಣೆಯನ್ನು ಮಾಡಿ ಅರ್ಥ ಮಾಡ್ಕೋಬೇಕು ಅಥವಾ ತಿಳ್ಕೊಳ್ಬೇಕು. ನಾ ಅಂತೂ ಎರಡೂ ಒಂದೇ ಅಂತ ತಿಳ್ಕೊಂಡೇನಿ. ಈ ದೈವಿ ಅದೃಷ್ಟದ ಆ ನಿನಗೆ ಆಶೀರ್ವಾದ ಏನೋಪ್ಪ, ನಿನಗೆ ಭಗವಂತನ ಅದೃಷ್ಟದ ಮಸ್ತ್ ಬೇಕಿ ಒಳ್ಳೆ ಹಂಗೆ ಮಸ್ತ್ ಇದ್ದಿ ಅಂತಂದ್ರೂ ಆ ಅಹಂಕಾರವನ್ನು ಪಡಬೇಡ, ಅದನ್ನು ದೂರ ಇಡು ಅಂಥೇಳಿ ಹೇಳಿದವರು ಯಾರು? ಕಾಳಿದಾಸ. ಕಾಳಿದಾಸ ಎಚ್ಚರಿಕೆ ಕೊಟ್ಟ ಅಹಂಕಾರದ ಬಗ್ಗೆ ಅಂತ ಹೇಳುತ್ತಾ ಇಂದಿನ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.